ನಮಸ್ಕಾರ ವೀಕ್ಷಕರೇ, welcome back to my channel. ಸ್ನೇಹಿತರೆ, ಎಲ್ಲರಿಗೂ ಒಂದೇ ಒಂದು ಸಮಸ್ಯೆ ಏನಂದರೆ ನರಳಿಗಳು. ಇವೇನೆಂದರೆ ಕುತ್ತಿಗೆ ಭಾಗದಲ್ಲಿ ಹಾಗೆ ನಮ್ಮ ಕೈಗಳಲ್ಲಿ ಮತ್ತು ನಮ್ಮ ಬೆನ್ನ ಹಿಂದ್ಗಡೆ ತುಂಬಾ ನರಳಿಗಳ ಸಮಸ್ಯೆ ಕಾಡ್ತಾ ಹೋಗ್ತಾ ಇರುವಂಥದ್ದು. ಇದು ಜಾಸ್ತಿ ಜನರಿಗೆ ಆಗಲ್ಲ ಸ್ನೇಹಿತರೆ, ಯಾರಿಗಲ್ಲಿ 10ರಲ್ಲಿ ಒಂದು 4ರಿಂದ 5% ಜನರಿಗೆ ಆಗ್ತಾ ಹೋಗುತ್ತೆ. ಇದೇ ನಮಗೆ ನೋವು ಮಾಡೋದಿಲ್ಲ, ಏನಿಲ್ಲ, ನಮ್ಮ ಸ್ಕಿನ್ ರಿಲೇಟೆಡ್ ಆಗಿ ಇದು ನಮಗೆ ನರಳಿಗಳು ಆಗ್ತಾ ಹೋಗುತ್ತೆ. ಹಾಗಾದರೆ ಈ ನರಳಿಗಳನ್ನು ನಾವು ಯಾವ ರೀತಿಯಾಗಿ ಕಡಿಮೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ನಿಮ್ಮ ಕುತ್ತಿಗೆ ಭಾಗದಲ್ಲಾಗಲಿ, ನಿಮ್ಮ ಬೆನ್ನ ಹಿಂದ್ಗಡೆ ಆಗಲಿ, ಇವೆಲ್ಲ ನರಳಿಗಳನ್ನು ಕೂಡ ನೀವು ಈ ರೀತಿ ಮಾಡ್ತಾ ಹೋದರೆ ನಿಮ್ಮ ನರಳಿಗಳು ಆಗದೇ ರೀತಿ ಕೇರ್ ಮಾಡ್ಕೋಬೋದು ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ವೀಕ್ಷಕರೇ, ಇವತ್ತಿನ ಯೂಸ್ಫುಲ್ ಆಗುವಂಥ ಟಿಪ್ಸು ಟ್ರೈ ಮಾಡಿ, ನಿಮಗೂ ಕೂಡ ಯೂಸ್ ಆದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡ್ಬೋದು. ಬನ್ನಿ ಮತ್ತೆ ತಡ ಮಾಡದೆ ನೋಡೋಣ ನರಳಿಗಳಿಗೆ ಯಾವ ರೀತಿ ನಾವು ಓಡಿಸ್ಬೋದು ಅಂತಂದರೆ ನೋಡಿ, ಇದಕ್ಕೆ ಬೇಕಾಗೋದೇನೆಂದರೆ ಪಟ್ಕ ಸ್ನೇಹಿತರೆ. ನಾನು ನೋಡ್ತಾ ಇರ್ಬೋದು, ಒಂದಿಷ್ಟು ಪಟ್ಕ ತೊಗೊಂಡಿದ್ದೀನಿ. ಈ ಪಟ್ಕ ನಾವು ಎದಕ್ಕೆಲ್ಲ ಯೂಸ್ ಮಾಡ್ತಾ ಇರ್ತೀವಿ ಅಂದರೆ ಸ್ನೇಹಿತರೆ ನೋಡಿ, ನೀರು ತುಂಬಾ ಹೊಲಸಾಗಿರುವಂಥ ನೀರಿಗೆ ಸ್ವಲ್ಪನೇ ಹಾಕಿದರೆ ಸಾಕು, ನೀರು ತುಂಬಾ ಕ್ಲೀನ್ ಆಗುತ್ತೆ. ಅಷ್ಟು ಇದರಲ್ಲಿರುವಂಥ ಪವರು ತುಂಬಾ ದೊಡ್ಡ ದೊಡ್ಡ ಸಿಂಟೆಕ್ಸ್ಗಳಲ್ಲಿ ನೀರು ಜಾಸ್ತಿನೇ ಹೊಲಸಾಗ್ತಾ ಇದ್ದರೆ ಕೂಡ ಅದರಲ್ಲಿ ನೀವು ಸ್ವಲ್ಪನೇ ಹಾಕಿದ್ರೆ ಸಾಕು, ನೀರು ಪೂರ್ತಿಯಾಗಿ ಕ್ಲೀನ್ ಮಾಡುತ್ತೆ. ಅಷ್ಟು ಇದರಲ್ಲಿರುವಂಥ ಸ್ಟ್ರಾಂಗ್ನೆಸ್ ನೋಡಿ. ಹಾಗೆ ನೀವು ಕೂಡ ಚಿಪ್ಸ್ ಮಾಡುವಾಗ ಕೂಡ ಇದು ಯೂಸ್ ಮಾಡೇ ಮಾಡ್ತೀರಾ. ಸ್ವಲ್ಪನೇ ಹಾಕಿ ಚಿಪ್ಸ್ ಚೆನ್ನಾಗಿ ಬೆಳಗ್ಗೆ ಬರಬೇಕಂದ್ರೆ ಅದು ಕೂಡ ಯೂಸ್ ಮಾಡ್ತೀವಿ. ಹಾಗಾದರೆ ನಾನು ಇವಾಗ ಪಟ್ಕ ತೊಗೊಂಡಿದ್ದೀನಿ. ಇದರಿಂದ ನಮಗೆ ನರಳಿಗಳನ್ನು ನಾವು ಮಾಯ ಮಾಡ್ಬೋದು, ಜಾದು ಥರ ಮಾಯ ಆಗುತ್ತೆ ಸ್ನೇಹಿತರೆ, ನೋಡ್ತಾ ನೋಡ್ತಾನೆ. ಹಾಗಾದರೆ ನಾನು ಇವಾಗ ಒಂದಿಷ್ಟು ಪಟ್ಕ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹಾಕ್ಕೊಂಡು ಕುಟ್ಟೋದ್ರಲ್ಲಿ ಜಜ್ಕೊಂಡು ತೊಗೋಬೇಕು, ಪೂರ್ತಿ ಪೌಡ್ರ್ ಆಗಬೇಕು ಇದು. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಜಜ್ತಾ ಇದ್ದೀನಿ. ಈ ಥರ ನೀವು ಪೂರ್ತಿಯಾಗಿ ಬೇಗನೆ ಪೌಡ್ರ್ ಆಗುತ್ತೆ, ಏನು ಗಟ್ಟಿ ಇರೋಲ್ಲ, ಸ್ವಲ್ಪ ನಾವು ಸಣ್ಣವಾಗಿ ಜಜ್ಕೊಂಡು ತೊಗೋಬೇಕು. ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ನರಳಿಗಳಿಗೆ ಯೂಸ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ನೋಡಿ, ಪೌಡ್ರ್ ಪೂರ್ತಿಯಾಗಿ ಪೌಡ್ರ್ ರೆಡಿ ಆಯಿತು. ಈ ಪೌಡ್ರ್ ಎಷ್ಟು ಚೆನ್ನಾಗಿ ಬಿಳಿಯಾಗಿ ಸೇಮ್ ಉಪ್ಪು ಯಾವ ರೀತಿ ಇರುತ್ತಲ್ವ ಅದೇ ಥರವಾಗಿ ಕಾಣಿಸುತ್ತೆ. ಪೌಡ್ರ್ ರೆಡಿ ಮಾಡ್ಕೊಂಡು ತೊಗೊಂಡಿದ್ವಿ. ನಮ್ಗೆ ಇಷ್ಟೆಲ್ಲ ಬೇಕಾಗಲ್ಲ, ನಾನು ಸ್ವಲ್ಪನೇ ಬೇಕಾಗುತ್ತೆ. ನೀವು ಬೇಕಾದರೆ ಎತ್ತಿಟ್ಕೋಬೋದು, ಮತ್ತೆ ಬೇಕಾದಾಗ ನೀವು ಕಲಿಸ್ಕೋಬೋದು. ಇವಾಗ ನೋಡಿ, ಒಂದು ಸ್ಪೂನಷ್ಟು ತೊಗೊಳ್ಳೋಣ ಪೌಡ್ರ್ ನಾವು. ಇದು ಪಟ್ಟಿಕ ಅಂತೀವಿ, ಪಟ್ಟಿಕ ಅದು ತೊಗೊಂಡಿದ್ದೀನಿ ನೋಡಿ ಒಂದು ಸ್ಪೂನಷ್ಟು. ಇವಾಗ ಒಂದು ಸಣ್ಣ ಬಟ್ಲಲ್ಲಿ ತೊಗೊಂಡು ನಾವು ಕಲಿಸ್ಕೊಳ್ಳೋಣ ಬನ್ನಿ. ಇವಾಗ ಇದು ಒಂದು ಸ್ಪೂನಷ್ಟು ಪಟ್ಕ ತೊಗೊಂಡ್ರೆ ಅದಕ್ಕೆ ನೋಡಿ ಎಲೆ ಮೇಲೆ ತಿನ್ನುವಂಥ ಸುಣ್ಣ, ಗೊತ್ತಿರುವಂಥದ್ದು, ಎಲೆಗಳ ತಿಂತಾರಲ್ಲ ಸ್ನೇಹಿತರೆ, ಆ ಎಲೆ ಮೇಲೆ ಹಚ್ಚುವಂಥ ಸುಣ್ಣ, ಅದು ಸುಣ್ಣ ಕೂಡ ಅದರಲ್ಲಿ ಹಾಕಬೇಕು. ನಾವು ಎಷ್ಟು ಪಟ್ಕ ತೊಗೊಂಡಿರ್ತೀವಿ ಅದಕ್ಕೆ ಮೇಲೆ ಸ್ವಲ್ಪ ನಾವು ಈ ರೀತಿ ಸುಣ್ಣ ಹಾಕಬೇಕಾಗತ್ತೆ. ಸುಣ್ಣ ಮತ್ತು ಪಟಿಕ ಇವೆಲ್ಲನೂ ಕೂಡ ಹಾಕಿ ನರಳಿಗಳಿಗೆ ನಾವು ಮತ್ತೊಂದು ರೀತಿಯಾಗಿ ಬರದೇ ರೀತಿ ಕೂಡ ಕೇರ್ ಮಾಡ್ತಾ ಹೋಗ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಸಣ್ಣ ಸಣ್ಣ ನರಳಿಗಳು ಆಗ್ತಾಯಿದ್ರೆ ಅವರು ಕೂಡ ಈ ರೀತಿ ಅಪ್ಲೈ ಮಾಡಿದ್ರೆ ಸಾಕು, ನರಳಿಗಳು ಕೂಡ ಆಗೋದಿಲ್ಲ. ಇವಾಗ ಸ್ನೇಹಿತರೆ, ನಾನು ಅದಕ್ಕೆ ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಿಂಡ್ತಾ ಇದ್ದೀನಿ.
ಇವಾಗ ನೋಡಿ, ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಕೂಡ ಹಿಂಡ್ಕೊಂಡಿದ್ದೀನಿ. ಇವಾಗ ಇದು ಕೂಡ ಚೆನ್ನಾಗಿ ರೆಡಿ ಆಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ಮತ್ತೇನು ಹಾಕ್ಬೇಕಂದ್ರೆ ಸ್ನೇಹಿತರೆ, ಒಂದು ಅರ್ಧ ಚಿಟಿಕೆಯಷ್ಟು ಅಡುಗೆ ಸೋಡಾ. ನೋಡಿ ಯಾವ ರೀತಿ ರಿಯಾಕ್ಷನ್ ಕೊಡುತ್ತೆ ಅಂತ ನೋಡಿ. ಇವಾಗ ನಿಮಗೆ ಕಾಣಿಸ್ತಾ ಇರುವಂಥದ್ದು ಯಾವ ರೀತಿ ಅಂತ ನೋಡಿ. ನಾವಿವಾಗ ಇದು ಪೂರ್ತಿಯಾಗಿ ಕಲಿಸ್ತಾ ಹೋದಾಗ ಯಾವ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡ್ಬೋದು. ಇದೇ ಮೇನ್ ನೋಡಿ ಸ್ನೇಹಿತರೆ, ನಮಗೆ ಈ ಥರವಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮ ಕುತ್ತಿಗೆಗೆ ಅಪ್ಲೈ ಮಾಡುವಂಥದ್ದು ಪ್ಯಾಕ್ ರೆಡಿ ಆಗ್ತಾ ಇರುವಂಥದ್ದು. ಇದೇನಾದರೂ ರೆಡಿ ಮಾಡಿಕೊಂಡು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಇದೇ ಟ್ರೈ ಮಾಡ್ತಾ ಹೋದರೆ ನಿಮ್ಮದು ನರಳಿಗಳು ಮತ್ತೊಂದು ಸರ್ತಿ ಬರದೇ ರೀತಿ ಕೂಡ ಕೇರ್ ಮಾಡ್ಕೋಬೋದು. ಹಾಗೆ ನರಳಿ ದೊಡ್ಡ ದೊಡ್ಡ ನರಳಿಗಳಿದ್ರೂ ಕೂಡ ಅವುಗಳು ಕೂಡ ಓಡಿಸ್ಕೋಬೋದು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆದರೆ ಇನ್ನೂ ಕೂಡ ನಾವು ಅದಕ್ಕೆ ಲಿಂಬೆ ಹಣ್ಣಿನ ರಸ ಹಿಂಡ್ಕೋಬೋದು. ನೋಡಿಕೊಂಡು ನೀವು ಕರೆಕ್ಟಾಗಿ ಕಲಿಸ್ಕೋಬೇಕು. ನೋಡಿ ಕಲರ್ ಯಾವ ರೀತಿ ಬರ್ತಾ ಇರೋಂಥದ್ದು, ಯೆಲ್ಲೋ ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ. ಇದೇ ಮೇನ್ ನೋಡಿ ಸ್ನೇಹಿತರೆ, ಕೈಯಿಂದ ನಾವು ಕಲಿಸ್ತಾ ಇದ್ದೀವಿ. ನಮಗೆ ಮೂಗಿಗೂ ಕೂಡ ಸ್ಮೆಲ್ ಚೆನ್ನಾಗಿ ಬರ್ತಾ ಇರುವಂಥದ್ದು, ಯಾಕಂದರೆ ಜನ್ನನ ಅಂತ ಇರುತ್ತೆ ಸ್ಮೆಲ್ಲು, ಅಷ್ಟು ಸ್ಟ್ರಾಂಗ್ ಇರುತ್ತೆ ಇದು. ಇವಾಗ ಇನ್ನೊಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಲಿಂಬೆಹಣ್ಣಿನ ರಸನೇ ಹಿಂಡಬೇಕು. ಮತ್ತು ನೀರು ಮಾತ್ರ ಸ್ವಲ್ಪ ಕೂಡ ಹಾಕೋದಕ್ಕೆ ಹೋಗಬೇಡಿ. ನೀರು ಹಾಕಿದ್ರೆ ನಮಗೆ ಅದು ರಿಸಲ್ಟ್ ಕೊಡೋದಿಲ್ಲ. ನಿಮಗೆ ಕಡಿಮೆ ಜಾಸ್ತಿ ಇದ್ದರೂ ಕೂಡ ನೀವು ಏನಂದರೆ ಸುಣ್ಣ ಮತ್ತೆ ಬೇಕಾದರೆ ನೀವು ಇದಕ್ಕೆ ಪಟ್ಕ ಸೇರಿಸ್ಕೋಬೋದು. ಕರೆ ಮಾತ್ರ ನೀರು ಮಾತ್ರ ಸೇರಿಸ್ಬೇಡಿ. ಈ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ಒಳಗಡೆ ಸ್ವಲ್ಪ ಬೀಜ ಬರೋದು ತೆಗಿತಾ ಇದ್ದೀನಿ. ಇವಾಗ ಇನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಳ್ತೀನಿ. ಸ್ನೇಹಿತರೆ, ನಿಮ್ಮ ಕುತ್ತಿಗೆ ಭಾಗದಲ್ಲಿ ಕೂಡ ಒಬ್ಬೊಬ್ಬರಿಗೆ ಜಾಸ್ತಿ ಕಪ್ಪು ಆಗಿರುತ್ತಲ್ವ, ಅವರು ಕೂಡ ಇದು ಪ್ಯಾಕ್ ಹಚ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೊಂಡ್ರೆ ಆಮೇಲೆ ನಾವು ಯಾವ ರೀತಿಯಾಗಿ ನರಳಿಗಳಿಗೆ ಹಚ್ಬೋದು ಅಂತ ಅದು ಕೂಡ ತೋರಿಸ್ತೀನಿ ಬನ್ನಿ. ನಾನು ಆಲ್ರೆಡಿ ಎಷ್ಟೋ ಸರ್ತಿ ನರಳಿಗಳಿಗೆ ಯಾವ ರೀತಿಯಾಗಿ ಓಡಿಸ್ಬೋದು ಅಂತ ತೋರಿಸ್ತಿದ್ದೀನಿ, ಹೋಗಿ ನೋಡ್ಬೋದು ಅದು ಕೂಡ. ಇವಾಗ ಇನ್ನೊಂದು ರಿಸಲ್ಟ್ ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ ನರಳಿಗಳಿಗೆ ಓಡಿಸುವಂಥದ್ದು. ಬನ್ನಿ, ನಾನು ಇವಾಗ ತೋರಿಸ್ತಾ ಇರೋವಂಥದ್ದು ಪ್ಯಾಕ್ ರೆಡಿ ಆದಮೇಲೆ ಯಾವ ರೀತಿ ನರಳಿಗಳಿಗೆ ಹಚ್ಚಬೇಕಂದ್ರೆ ಒಂದು ಸಣ್ಣ ಕಡ್ಡಿ ತೊಗೊಂಡು ಅದಕ್ಕೆ ಹಳ್ಳಿ ಸುತ್ತಕೊಂಡಿರೋಂಥದ್ದು. ಆವಾಗ ನಾನು ಅದಕ್ಕೆ ಸಣ್ಣ ಸಣ್ಣ ನರಳಿಗಳು ಕುತ್ತಿಗೆ ಭಾಗದಲ್ಲಿ ಆಗಿರುತ್ತಲ್ವ ನೋಡಿ, ಈಗ ಇನ್ನೂ ಕೂಡ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪನೇ ಆಗ್ತಾ ಇರುವಾಗಲೇ ನಾವು ಅದಕ್ಕೆ ಕೇರ್ ಮಾಡ್ಕೊಂಡು ಬಂದರೆ ಮತ್ತೆ ನರಳಿ ನಮ್ಮ ಕುತ್ತಿಗೆ ಭಾಗದಲ್ಲಿ ಆಗೋದಿಲ್ಲ. ನೋಡಿ, ಸಣ್ಣ ಸಣ್ಣ ನರಳಿಗಳಾಗಿರುವಂಥದ್ದು. ಅದಕ್ಕೆ ನಾವು ಯಾವ ರೀತಿ ಚುಕ್ಕೆ ಥರ ಇಡಬೇಕಾಗುತ್ತೆ ನೋಡಿ, ದಪ್ಪ ದಪ್ಪವಾಗಿಲ್ಲ, ಸಣ್ಣ ಸಣ್ಣ ಎಲ್ಲೆಲ್ಲಿ ನರಳಿಗಳಾಗಿರುತ್ತೆ ಅಲ್ಲಲ್ಲೇ ಮಾತ್ರ ನಾವು ಚುಕ್ಕೆ ಥರ ಇಡಬೇಕು ನೋಡಿ. ಈ ಥರ ಜಾಸ್ತಿ ಕುತ್ತಿಗೆ ಎಲ್ಲನೂ ಕೂಡ ನಿಮಗೆ ಕಪ್ಪಾಗಿದ್ದರೆ ಅಪ್ಲೈ ಮಾಡ್ಕೋಬೋದು, ಇಲ್ಲಾಂದರೆ ನರಳಿಗಳಿಗೆ ಮಾತ್ರ ಹಚ್ಕೋಬೇಕು. ಇದು ನೀವು ರಾತ್ರಿ ಹೊತ್ತಿಗೆ ನಿಮ್ಮ ಕುತ್ತಿಗೆ ಭಾಗದಲ್ಲಿ ಈ ರೀತಿ ಅಪ್ಲೈ ಮಾಡಿಕೊಂಡು ಬೆಳಗ್ಗೆ ನೀವು ಸ್ನಾನ ಮಾಡ್ಕೋಬೋದು. ಇದೇ ರೀತಿ ನೀವು ವಾರದಲ್ಲಿ ಒಂದು 3 ಸರ್ತಿ ಮಾಡಿದ್ರೆ ವಾರಕ್ಕೆ ನಿಮ್ಮ ನರಳಿಗಳು ಎಲ್ಲನೂ ಕೂಡ ಮಟ್ಟ ಮಾಯ ಆಗಿಬಿಡುತ್ತೆ. ಯಾರಾದರೂ ಕೂಡ ಕೇಳ್ಬೋದು, ಏನು ಕ್ರೀಮ್ ಯೂಸ್ ಮಾಡಿದೆ, ಏನಪ್ಪ ಇದು ಹಚ್ಕೊಂಡಿದೆ, ಇಷ್ಟೆಲ್ಲ ಕೂಡ ನಿಮ್ಮ ನರಳಿಗಳು ಹೋಗಿರುವಂಥದ್ದು ಕೇಳ್ತಾರೆ ಸ್ನೇಹಿತರೆ. ನೋಡಿ, ಈ ಥರ ನಾವು ಕೂಡ ಟ್ರೈ ಮಾಡ್ತಾ ಇದ್ದಾಗನೇ ನಮಗೆ ರಿಸಲ್ಟ್ ಸಿಗುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು ನೀವು ಕೂಡ.
ಇವಾಗ ನೋಡಿ, ಆ ಕಡೆ ಕುತ್ತಿಗೆಗೆ ಹಚ್ಚಿದ್ದೀನಿ, ಮತ್ತು ಈ ಕಡೆ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ. ಸಣ್ಣ ಸಣ್ಣ ಇರುವಂಥ ನರಳಿಗಳು ಇವು ಒಬ್ರೊಬ್ರಿಗೆ, ಎಲ್ರಿಗೂ ಆಗೋಲ್ಲ ಸ್ನೇಹಿತರೆ, ಜಾಸ್ತಿ ಜನರಿಗೆ ಆಗಲ್ಲ, ಎಲ್ಲೋ ಸ್ವಲ್ಪ ಜನರಿಗೆ ಮಾತ್ರ ಆಗುತ್ತೆ. ಅದೊಂಥರ ಕುತ್ತಿಗೆಗೂ ನೋಡಿದ್ರೆ ಒಂಥರ ಅಸಹ್ಯ ಅನಿಸುತ್ತೆ. ಯಾಕಂದರೆ ಕುತ್ತಿಗೆ ಅಂದರೆ ನಮಗೆ ಎಲ್ಲ ಕೂಡ ನಾವು ಒಡವೆಗಳು ಹಾಕ್ತಾ ಇರ್ತೀವಿ, ಅದು ಒಂಥರ ಅಸಹ್ಯ ಅನಿಸ್ಬಾರ್ದಲ್ವ. ಹಾಗಾಗಿ ನಾವು ಈ ಥರ ಕೇರ್ ಮಾಡಲೇಬೇಕು. ಹಾಗಾಗಿ ನೋಡಿ, ಈ ಥರ ನಾನೆಲ್ಲ ಕೂಡ ಎಲ್ಲ ಎಲ್ಲೆಲ್ಲಾಗಿರುವಂಥದ್ದು ಅಲ್ಲೆಲ್ಲ ಕೂಡ ಈ ರೀತಿ ಚುಕ್ಕಿಗಳ ಥರ ಇಡ್ತಾ ಇದ್ದೀನಿ. ಈ ಥರ ನೀವು ಇಟ್ಕೊಂಡ್ಬಿಟ್ರೆ ನಿಮಗೆ ವಾರದಲ್ಲಿ ಒಂದೆರಡು ಸರ್ತಿ ಮಾಡಿಬಿಡಿ, ಎಲ್ಲ ಕೂಡ ನರಳಿಗಳು ಕಡಿಮೆ ಆಗುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತೀನಿ. ಹಾಗಿದ್ರೆ ಬನ್ನಿ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. Thank you for watching. Bye bye.